ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್ನ ವಿಶೇಷ ಸೆಗ್ಮೆಂಟ್, ಅದುವೇ ಬಿಗ್ ನ್ಯೂಸ್ ಅನಾಲಿಸಿಸ್. ರಾಷ್ಟ್ರ ರಾಜಧಾನಿಯ ಬ್ಲಾಸ್ಟ್ ಏನಿದೆ ಕ್ಷಣದಿಂದ ಕ್ಷಣಕ್ಕೆ ತಿರುವು ಪಡೆಯುತ್ತಾ ಹೋಗ್ತಾ ಇದೆ. ತನಿಖೆಯಿಂದ ಹೊರಬೀಳ್ತಿರೋ ಕೆಲವು ವಿಷಯಗಳು ಕಂಪನ ಮೂಡಿಸ್ತಾ ಇರೋದಂತೂ ಸಹಜ ಮತ್ತು ಭಯಭೀತಿಯ ವಾತಾವರಣ ಕೂಡ ಸೃಷ್ಟಿಯಾಗ್ತಾ ಇದೆ. ಬಾಬ್ರಿ ಮಸೀದಿಯನ್ನ ಕೆಡವಿದ್ದ ದಿನವೇ ದೇಶದ ಪ್ರಮುಖ ನಗರಗಳಲ್ಲಿ ಹಾಗೂ ದೆಹಲಿಯ ಅನೇಕ ಜನನಿಬಿಡ ಪ್ರದೇಶಗಳಲ್ಲಿ ಸುಮಾರು ಮೂವತ್ತೆರಡು ಕಾರ್ಗಳನ್ನ ಬಳಸಿ ಸರಣಿ ಬಾಂಬ್ ಸ್ಫೋಟ ಮಾಡಬೇಕಾಗಿತ್ತು ಅನ್ನೋದನ್ನ ಈ ವೈಟ್ ಕಾಲರ್ ಉಗ್ರರು ತನಿಖಾಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಮೂರು ಕಾರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಈ ಎಲ್ಲಾ ದಾಳಿಯ ಎಪಿಸೆಂಟರ್ ಆಗಿ ಫರೀದಾಬಾದ್ ಕೆಲಸ ಮಾಡ್ತಾ ಇತ್ತು ಅನ್ನೋದು ಆಶ್ಚರ್ಯ ಹಾಗೂ ಪ್ಲಾನ್ ಎ ಫೇಲಿಯರಾ ಅನ್ನೋದು ಚರ್ಚೆಯ ವಿಷಯವಾಗಿದೆ. ಈ ಎಲ್ಲಾ ಬೆಳವಣಿಗೆಗಳನ್ನ ಪ್ಲಾನ್ ಎ ಫೇಲ್ಯೂರ್ ಅಂತ ಪರಿಗಣಿಸಬೇಕಾಗತ್ತಾ ಅಥವಾ ಪ್ಲಾನ್ ಬಿ ಕೂಡ ಇದೇನಾ? ಈ ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ನಾನು ಅಕ್ಷತಾ ಕುಲಕರ್ಣಿ, ನನ್ನ ಜೊತೆ ಪವನ್ ಯಾಳ್ವಾರ್ ಅವರು ಇದ್ದಾರೆ.
ಎಸ್ ಅಕ್ಷತಾ, ನಿಜ. ಈ ಈಗ ನಾವೇ ಸಹಜವಾಗಿ ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ, ನಾವೇ ಸಹಜವಾಗಿ ಏನೋ ಮಾಡಕ್ ಹೊರಟ್ರೆ ಪ್ಲಾನ್ ಎ ಫೇಲ್ ಆದ್ರೆ ಪ್ಲಾನ್ ಬಿ ಅಂತ ಅನ್ಕೊಂಡಿರ್ತೀವಿ.
ಹೌದು.
ಇವ್ರು ಉಗ್ರರು, ಹೇಳಿ ಕೇಳಿ ಉಗ್ರರು.
ಹ್ಮ್
ಇವರುಗಳಿಗೆ ಪ್ಲಾನ್ ಏನೇ ಇರುತ್ತಾ, ಆ ಪ್ಲಾನ್ ಬಿ ಇರಬಹುದಾ, ಪ್ಲಾನ್ ಸಿ ಇರಬಹುದಾ ಅನ್ನೋ ಚರ್ಚೆ ನಡೀತಿದೆಯಲ್ಲ, ಅದು ಭಾಗಶಃ ಇರಬಹುದು, ಇಲ್ಲ ಅನ್ನೋ ಈ ಈ ಚರ್ಚೆಯ ವಿಷಯವನ್ನ ತಳ್ಳಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಪ್ಲಾನ್ ಎ ಮಾಡ್ಕೊಂಡಿದ್ದಾರೆ, ಇದು ಫೇಲ್ ಆಯ್ತು, ಎರಡ್ ಸಾವಿರದ ಒಂಬೈನೂರು ಕೆಜಿ ಅವರ ಎಲ್ಲ ಸ್ಫೋಟಕಗಳು ಸಿಕ್ಕುವು, ಅವರೆಲ್ಲ ರೈಫಲ್ಗಳು ಸಿಕ್ಕುವು, ಅವರ ಜೊತೆಗಾರರು ಈ ಸಂಚುಕೋರರು ಏನಿದ್ರಲ್ಲ ಇವರೆಲ್ಲ ಬಂದಿ ಬಂಧನವಾದ್ರು, ಇದೆಲ್ಲವನ್ನ ಪ್ಲಾನ್ ಎ ಅನ್ಕೊಂಡ್ರೆ ಇದೆಲ್ಲವೂ ಫೇಲ್ ಆಗಿದೆ ಅನ್ನೋದಾದ್ರೆ ಪ್ಲಾನ್ ಬಿ ಇರ್ಲಿಕ್ಕಿಲ್ವಾ ಅನ್ನೋ ವಾದ ಏನಿದೆಯಲ್ಲ ಇದನ್ನ ತಳ್ಳಿ ಹಾಕ್ಲಿಕ್ಕೆ ಆಗಲ್ಲ. ಇರಬಹುದು, ಇರದೆ ಇಲ್ ಇಲ್ದೇನೂ ಇರಬಹುದು.
ಹ್ಮ್ ಹ್ಮ್
ಇದೆಲ್ಲವೂ ಮುಂದಿನ ದಿನಗಳಲ್ಲಿ ತನಿಖಾ ವರದಿಗಳು ಬರಬೇಕು, ತನಿಖೆಯಿಂದ ಗೊತ್ತಾಗ್ತಿದೆ. ಈಗಾಗ್ಲೇ ನಾವು ನೋಡ್ತಿರ್ಬೇಕಾದ್ರೆ ಪ್ರತಿಯೊಂದು ಅಪ್ಡೇಟ್ಸ್ ಗಳು ಹೆಂಗ್ ಬರ್ತಿದೆ ಅಂದ್ರೆ ದಿನಕ್ಕೊಂದು ಅಲ್ಲ ಕ್ಷಣಕ್ಕೊಂದು ತಿರುವುಗಳನ್ನ ಈ ಕೇಸ್ ಪಡಿತಾ ಹೋಗ್ತಿದೆ.
ಹೌದು.
ಬಾಂಬ್ ಬ್ಲಾಸ್ಟ್ ಆದ ಆರು ಐವತ್ತೆರಡು ನಿಮಿಷದಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ಕೂಡ ಕ್ಷಣಕ್ಕೊಂದು ಪರಿವರ್ತನೆಗಳು, ಕ್ಷಣಕ್ಕೊಂದು ವಿಷಯಗಳು ಹೊರಗೆ ಬರ್ತಾ ಹೋಗ್ತಿದೆ. ತನಿಖಾ ತಂಡದಿಂದ ಕೂಡ ಅನೇಕ ವಿಷಯಗಳು ಹೊರಗೆ ಬಂದವು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲವನ್ನ ನೋಡೋದಾದ್ರೆ ಮುಂದಿನ ದಿನಮಾನಗಳಲ್ಲಿ ಈಗ ನವೆಂಬರ್ ಹನ್ನೊಂದಕ್ಕೆ ಆಗಿರೋದು, ಹನ್ನೊಂದರ ಸರಿಸುಮಾರು ರಾತ್ರಿ ಮತ್ತು ಸಂಜೆಯ ಮಧ್ಯದ ವೇಳೆಗೆ ಆಗಿರೋದು. ಸೊ ಇವತ್ತು ನಾವೇನಿದ್ದೇವೆ ನವೆಂಬರ್ ಹದಿನಾಲ್ಕರ ನಾವಿವತ್ತು, ಸೊ ಮೂರೇ ದಿನದಲ್ಲಿ ಇಷ್ಟೆಲ್ಲ ಮಾಹಿತಿಗಳು ಬಂದಿದೆ.
ಹ್ಮ್ ಹ್ಮ್
ಹಾಗಿದ್ದಾಗ ಇನ್ನ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ತದೆ, ಇದನ್ನ ಈಗಾಗಲೇ ಎನ್ ಐ ಎ ಅವರು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಎನ್ ಐ ಎ ಅವರು ಇದ್ದಾರೆ, ನಮ್ ನಮ್ಮ ಮಿಲಿಟರಿ ಕೂಡ ಇದರಲ್ಲಿ ಇನ್ವಾಲ್ವ್ ಆಗುತ್ತೆ. Because ಉಗ್ರರಾಗಿರೋದ್ರಿಂದ ಮಿಲಿಟರಿ ಇಂಟೆಲಿಜೆನ್ಸ್ ಕೂಡ ಬರುತ್ತೆ, ಗುಪ್ತಚರ ಇಲಾಖೆ ಅನೇಕ ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕಿತ್ತು ಕೂಡ, ಹಾಕಿದ್ರ ಜೊತೆಗೆ ಇವತ್ತಿಗೂ ಆಕ್ಟಿವ್ ಇರ್ತಾರೆ ಅವರೆಲ್ಲ.
ಹ್ಮ್
ಓಕೆ, ಸೊ ಈಗ ನೀವು ಸುದ್ದಿಲಿ ಹೇಳಿದ್ರಿ ಎಪಿಸೆಂಟರ್ ಆಗಿ ಫರೀದಾಬಾದ್ ಕೆಲಸ ಮಾಡಿದ್ದು ಆಶ್ಚರ್ಯ ಅಂತ.
ಹ್ಮ್ ಹ್ಮ್
ನಿಜವಾಗ್ಲೂ ಆಶ್ಚರ್ಯ.
ಯಾಕಂದ್ರೆ ಫರೀದಾಬಾದ್ ಎನ್ ಸಿ ಆರ್ ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ರೀಜನ್ ಏನಿದೆ ದೆಲ್ಲಿಯ ಭಾಗ, ಆ ಭಾಗಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಕಿಲೋಮೀಟರ್ ಆಸುಪಾಸಿನಲ್ಲಿದೆ, ಬಾರ್ಡರ್ ಹಂಚ್ಕೊಳ್ತದ ಅದು ಎನ್ ಸಿ ಆರ್ಗೆ. ಹಾಗಿದ್ದಾಗ ಅಂತ ಒಂದು ಪ್ರದೇಶ ಪೊಲೀಸರಿಂದ ಸುತ್ತುವರೆದಿರ್ತದೆ. ಕೇಂದ್ರಾಡಳಿತ ಪ್ರದೇಶ ದೆಹಲಿ ಆಗಿರೋದ್ರಿಂದ ಪೊಲೀಸ್ ಪ್ರೊಟೆಕ್ಷನ್ ತುಂಬಾ ಇರ್ತದೆ. ಅಂದ್ರೆ ಕೇಂದ್ರದ ಅನೇಕ ಇಲಾಖೆಗಳು, ಸಂಸತ್ ಭವನ ಇದೆ, ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಎಲ್ಲರೂ ಇರೋದ್ರಿಂದ ತುಂಬಾನೇ ಹೈ ಅಲರ್ಟ್ ಇರತಕ್ಕಂತ ನಗರ ಅದು. ಆ ನಗರದಲ್ಲಿ ಆ ನಗರದ ಆಸುಪಾಸಿನ ಏರಿಯಾಗಳು ಅಲ್ಲೂ ಕೂಡ ಅಲರ್ಟ್ ಇರ್ತದೆ. ಯಾಕಂದ್ರೆ ದೆಹಲಿಗೆ ಪ್ರವೇಶ ಕೊಡುವ ಎಲ್ಲ ಮಾರ್ಗಗಳನ್ನ ಅಷ್ಟು ಟೈಟ್ ಬಂದೋಬಸ್ತ್ ನಲ್ಲಿ ಇಟ್ಟಿರ್ತಾರೆ. ಅಂತಹ ಒಂದು ನಗರ ಫರೀದಾಬಾದ್ ನ ಸುತ್ತಮುತ್ತದ ಒಂದು ದೌಜ್ ಅಂತ ಯಾವ್ದೋ ಹಳ್ಳಿಯ ಪ್ರಸ್ತಾಪ ಆಗ್ತಿದೆ. ಆ ಆ ಹಳ್ಳಿಗಳಲ್ಲಿ ಈ ಎಲ್ಲ ಕೃತ್ಯಗಳನ್ನ ಮಾಡ್ತಿದ್ರು ಈ ವೈಟ್ ಕಾಲರ್ ಟೆರರಿಸ್ಟ್ಗಳು, ವೈಟ್ ಕಾಲರ್ ಉಗ್ರರು. ಈ ವೈಟ್ ಕಾಲರ್ ಅನ್ನೋದು ಇದೆಯಲ್ಲ, ವೈಟ್ ಕಾಲರ್ ಕ್ರೈಮ್ ಅಂತ ನಾವು ಮುಂಚೆ ಕೇಳಿದ್ವಿ. ವೈಟ್ ಕಾಲರ್ ಕ್ರೈಮ್ ಅಂದ್ರೆ ಈ ಚಿಕ್ಕ ಪುಟ್ಟ ಅಂದ್ರೆ ಕಳ್ಳತನ ಮಾಡೋದು, ಆಮೇಲೆ ಈ ಬ್ಯಾಂಕ್ ದರೋಡೆ ಮಾಡೋದು, ಇದನ್ನ white collar sorry pick pick pocketers white collars ಅಲ್ಲ.
pick pocket
ವೈಟ್ ಕಾಲರ್ ಅಂದ್ರೆ ಎಜುಕೇಟೆಡ್, ಶಿಕ್ಷ ಶಿಕ್ಷಣವನ್ನು ಪಡೆದವರು ವೈಟ್ ಕಾಲರ್ಸ್ ಅಂತ ಕರೀತಾರೆ. ಸೊ ಈ ವೈಟ್ ಕಾಲರ್ಗಳ ಯಾಕೆ ಇದನ್ನ ಕ್ರೈಮ್ ಅವ್ರಿಗೆ ಈಸಿ ಆಗ್ತಿತ್ತು ಅಂದ್ರೆ ಅವ್ರ ಎಜುಕೇಶನ್ ಇದೆ, ಅವರು ಲ್ಯಾಪ್ಟಾಪ್ ಗಳನ್ನ ಸ್ಮಾರ್ಟ್ ಫೋನ್ ಗಳನ್ನ ಬಳಸಬಹುದು. ಹಾಗಿದ್ದಾಗ ಇವ್ರಿಗೆ ದರೋಡೆ ಈಸಿ ಆಗ್ತಿತ್ತು. ಈ ವೈಟ್ ಕಲರ್ ಕ್ರೈಮ್ಗಳು ಮಾಡೋದು ಈಸಿ ಆಗಿತ್ತು. ಆದ್ರೆ ಈ ವೈಟ್ ಕಲರ್ ಕ್ರೈಮು ಯಾವಾಗ ವೈಟ್ ಕಲರ್ ಟೆರರಿಸಂ ಆಗಿ ಟರ್ನ್ ಆಗ್ತಿದೆಯಲ್ಲ, ಈ ಪದ ಇತ್ತೀಚೆಗೆ ಬಳಕೆಯಲ್ಲಿ ಬಂದಿರೋದಲ್ಲ. ಈ ಪದ ಏನಾಯ್ತು? ಓಕೆ, ಈ ವೈಟ್ ಕಲರ್ ಕ್ರೈಮ್ ಇಂದ ಏನು ವೈಟ್ ಕಲರ್ ಟೆರರಿಸಂ ಆಗಿ ಬದಲಾವಣೆ ಆಗಿದೆಯಲ್ಲ, ಇದು ಇತ್ತೀಚೆಗೆ ಬಳಕೆ ಆಗ್ತಿರೋ ಪದ ಅಲ್ಲ. ಇದನ್ನ ತುಮ್ ಹಳೆ ಹಳಬರು ಕೂಡ ಬಳಸಿದ್ದಾರೆ. ಈಗ ಬೆಂಗಳೂರಿನ ಟೆಕ್ಕಿಗಳು ಏನ್ ಉಗ್ರ ಸಂಘಟನೆಗಳ ಜೊತೆ ಗುರುತಿಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಬಂದಿತ್ತಲ್ಲ, ಆಗಲೂ ಕೂಡ white white collar white collar terrorism ಅನ್ನೋ ಪದ ಬಳಕೆಯಾಗಿತ್ತು. ಈಗ ಟೆಕ್ಕಿಗಳು, ಇಂಜಿನಿಯರ್ಸ್ಗಳು, ಟೆಕ್ಕಿಗಳು, ಅವರಿಗೆ ಸಾಫ್ಟ್ವೇರ್ ನಾಲೆಜ್ ಇರುತ್ತೆ, ಇದೆಲ್ಲದಕ್ಕೆ ಓಕೆ ಇವರು ಜೊತೆ ಗುಡಿರಬಹುದು ಅನ್ನೋದನ್ನಾದ್ರೆ, ಆದ್ರೆ ಪ್ರಾಣ ಉಳಿಸಬೇಕಾಗಿರೋ ವೈದ್ಯರು, ನಮ್ ನಮ್ಮ ನಮಗೇನಾದ್ರೂ ಆದ್ರೆ ಸಣ್ಣ ಜ್ವರದಿಂದ ಹಿಡ್ಕೊಂಡು ಏನೇ ದೊಡ್ಡ ಆ ರೋಗ ರೋಗ ರುಜಿನಗಳು ಬಂದ್ರೆ ನಾವು ಹೋಗೋದು ವೈದ್ಯರನ್ನ. ವೈದ್ಯೋ ನಾರಾಯಣೋ ಹರಿ ಅನ್ನೋ ಅನ್ನುವಂತಹ ಸಂಪ್ರದಾಯ ನಮ್ಮದು.
ಹೌದು,
ಕರೆಕ್ಟ್. ಸೊ ನಾವು ವೈದ್ಯರನ್ನ ನಾರಾಯಣನ ಜೊತೆ ಕೂಡಿಸಿಕೊಂಡು ಮಾತಾಡ್ತೇವೆ. ಅಂತಹ ವೈದ್ಯರು ನಮ್ಮಲ್ಲಿ ಹುಟ್ಟಿ, ನಮ್ಮಲ್ಲಿ ಬೆಳೆದು, ನಮ್ಮಲ್ಲಿ ಡಿಗ್ರಿಗಳನ್ನ ತಗೊಂಡು ಈ ತರಹದ ಕೃತ್ಯಗಳನ್ನ ಸಾವಿನ ಇದಕ್ಕೆ ಒತ್ತುತ್ತಾರಲ್ಲ, ಸಾವಿನ ಇದಕ್ಕೆ ದೂಡೋದಕ್ಕೆ ನಾನು ಸಿದ್ಧ ಇದ್ದೀನಿ ಅಂತ ಎದೆ ತಟ್ಟಿ ಹೇಳ್ತಾರಲ್ಲ, ಈ ಈ ಮೂರ್ನಾಲ್ಕು ಜನ ಏನ್ ಈಗಾಗ್ಲೇ ಬಂಧಿತರಾಗಿರೋರು, ಈ ಉಮರ್ ಮೊಹಮ್ಮದ್ ಸತ್ತ ಅವನು, ಆ ಸ್ಫೋಟದಲ್ಲಿ ಸತ್ತ ಉಮರ್ ಮೊಹಮ್ಮದ್ ಆಗಿರ್ಬೋದು, ಮುಜಾಮಿಲ್ ಶಕೀಲ್, ಆದಿಲ್ ರಾಟರ್, ಇನ್ನು ಈ ಈ ರಣರಾಕ್ಷಸಿ ಶಹಿ ಶಹೀನ್ ಶಾಹಿದ್ ಏನಿದಾಳಲ್ಲ, ಇವಳಿಗೆ ನೇರವಾಗಿ ಜೆ ಜೆ ಇ ಎಂ ಜೊತೆ ಅಂದ್ರೆ ಜೈಷೆ ಮೊಹಮ್ಮದ್ ಜೊತೆ ಇವಳಿಗೆ ಸಂಪರ್ಕ ಇತ್ತು. ಜೈಷೆ ಮೊಹಮ್ಮದ್ ಒಂದು ಉಗ್ರ ಸಂಘಟನೆ, ಆ ಸಂಘಟನೆಯ ಜೊತೆ ಇವಳಿಗೆ ಶಹೀನ್ ಶಾಹಿದ್ ಅನ್ನೋ ಈ ವೈದ್ಯಗೆ ಸಂಘಟನೆಯ ಜೊತೆ ನೇರ ಸಂಪರ್ಕ ಇತ್ತು. ಅಂಡ್ ಅವಳಿಗೆ ಒಂದು ಟಾಸ್ಕ್ ಕೂಡ ಕೊಡ್ಲಾಗಿತ್ತು ಅಂತೆ, ನಾನೆಲ್ಲ ಓದ್ದೆ, ಅವಳಿಗೆ ಒಂದು ಟಾಸ್ಕ್ ಕೂಡ ಕೊಡ್ಲಾಗಿತ್ತು. ಏನು ಅಂದ್ರೆ ಒಂದು ಮಹಿಳಾ ಸೇನೆಯನ್ನ ತಯಾರು ಮಾಡಬೇಕು, ಉಗ್ರ ಸೇನೆಯನ್ನ ತಯಾರು ಮಾಡಬೇಕು ಅನ್ನೋ ಟಾಸ್ಕ್ ಕೂಡ ಕೊಡಲಾಗಿತ್ತು ಆಕೆಗೆ ಅಂತ. ಸೊ ಇವರೆಲ್ಲ ಏನಿದಾರಲ್ಲ ಕಂಪ್ಲೀಟ್ಲಿ ಪ್ರಿಪೇರ್ಡ್.
ಈ ತರಹದ ಕೆಲಸ ಮಾಡ್ಲಿಕ್ಕೆ ಅಂತಾನೆ ಟ್ರೈನ್ಡ್ ಅಂಡ್ ಪ್ರಿಪೇರ್ಡ್ ಇವರು. ಹೀಗಾಗಿ ಈ ವೈಟ್ ಕಾಲರ್ ಟೆರರಿಸಂ ಮುಂದಿನ ದಿನಮಾನಗಳಲ್ಲಿ ನಮಗೆ ಈಗಾಗಲೇ ವೈಟ್ ಕಾಲರ್ ಟೆರರಿಸಂ ಅಂದಾಗ್ಲೇನೆ ಭಯ ಬರುತ್ತೆ. ಎಜುಕೇಶನ್ ಇರೋರು, ಒಳ್ಳೆಯ ಶಿಕ್ಷಣವಂತರು ಈ ತಪ್ಪು ದಾರಿಗಳನ್ನ ಹಿಡಿದಾಗ ಅವ್ರು ಒಳ್ಳೆ ಕ್ರಿಮಿನಲ್ಸ್ ಗಳಾಗ್ತಾರೆ. ಅದು ತಪ್ಪು. ಶಿಕ್ಷಣ ತಗೊಳ್ಳೋದೇನಿದೆಯಲ್ಲ ಅದನ್ನ ಸಮಾಜಕ್ಕೆ ಒಂದು ಒಳ್ಳೆಯದನ್ನ ಮಾಡೋದಕ್ಕೆ ಹೊರತು ಈ ತರಹದ ಹೇಯ ಕೃತ್ಯಗಳನ್ನ ಮಾಡ್ಲಿಕ್ಕಲ್ಲ. ಇವರು ನೀಚಾತಿ ನೀಚರು ಇವರು.
ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದ ದಿನಾನೇ ಈ ಕೃತ್ಯ ಮಾಡ್ಬೇಕು ಅಂತ ಹೇಳಿ ಆಲ್ರೆಡಿ ಒಂದು ಪ್ಲಾನ್ ಏನೋ ಆಗಿತ್ತು. ಆದ್ರೆ ಆ ಪ್ಲಾನ್ ಎಲ್ಲೋ ಒಂದ್ ಕಡೆ ಈಗ ಫೇಲ್ ಆಯ್ತು. ಅದಕ್ಕಿಂತ ಮುಂಚಿತವಾಗಿ ಈ ಬ್ಲಾಸ್ಟ್ ಆಯ್ತು. ಏನ್ ಕಾರಣ ಇರ್ಬೋದು ಮೊದ್ಲೇ ಮಾಡಿದಕ್ಕೆ ಅಂತ?
ಸಿ ಇದ್ರಲ್ಲಿ ಇದನ್ನ ಎರಡು ರೀತಿಯಾಗಿ ನೋಡ್ಬೇಕು. ಒಂದು, ಬಾಬ್ರಿ ಮಸೀದಿಯ ಬ್ಲಾಸ್ಟ್ ಆದ ದಿನವೇ ಈ ಈ ತರ ಇದನ್ನ ಮಾಡ್ಬೇಕಿತ್ತು. ಇದು ಅಂದ್ರೆ ಬರೀ ಇದೊಂದು ಸ್ಫೋಟ ಅಲ್ಲ, ದೆಹಲಿಯಲ್ಲಿ ಆಗಿರೋ ಇದೊಂದು ಸ್ಫೋಟವನ್ನ ಮಾಡ್ಬೇಕಾಗಿತ್ತಲ್ಲ. ಈ ಈಗ ತನಿಖೆಯಿಂದ ಬರ್ತಿರೋ ಹೊರ ಬರ್ತಿರೋ ಮಾಹಿತಿಗಳನ್ನ ನೋಡೋದಾದ್ರೆ ಸುಮಾರು ಮೂವತ್ತೆರಡು ಕಾರುಗಳನ್ನ ಇವರು ಹೊಂದಿಸ್ಕೊಂಡು ಇಟ್ಕೊಂಡಿದ್ರು. ಆ ಕಾರುಗಳು ಕೂಡ ಎಂತದ್ದು ಅಂದ್ರೆ, ಅದೇ ಹೇಳ ಈಗ ಡಿಸ್ಕಸ್ ಮಾಡಿದ್ವಲ್ಲ, ಈ ವೈಟ್ ಕಾಲರ್ ಟೆರರಿಸಂ ಅಂದ್ರೆ ಅದೇ ಶಿಕ್ಷಣ ಹೆಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಹಂಗೆ ಕ್ರಿಮಿನಲ್ ಐಡಿಯಾಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಇವರುಗಳಿಗೆ. ಮೂವತ್ತೆರಡು
Criminalism with lot of knowledge.
Knowledge, yes, criminal ಅವ್ರ ನಾಲೆಜ್ ಇರೋದಕ್ಕೆ ಕ್ರಿಮಿನಲಿಸಂ ಜಾಸ್ತಿ ಆಗ್ತಾ ಹೋಗುತ್ತೆ ಇವರಿಗೆ.
ಅಲ್ಲ, ಎಜುಕೇಶನ್ ಪಡೆದಿರೋದ್ರಿಂದ ಇನ್ನ ಜಾಸ್ತಿ
ಎಸ್ ಇವರಿಗೆ ಪೊಲೀಸ್ ತನಿಖೆ ಬಗ್ಗೆ ಗೊತ್ತಿರುತ್ತೆ, ಎಲ್ಲಾಗಳ ಬಗ್ಗೆ ಗೊತ್ತಿರುತ್ತೆ. ಈ ಎಲ್ಲ ಈ ತರದವರು ಕ್ರೈಮ್ ಹೋಗೋದ್ರಿಂದ ಕ್ರೈಮ್ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಅನ್ನು ಪಡ್ಕೊಳ್ಳುತ್ತೆ. ಅದೇ ಅದೇ ಈಗ ಆಗಿರೋದು. ಇವ್ರು ಏನ್ ಮಾಡಿದ್ರು, ಮೂವತ್ತೆರಡಕ್ಕೂ ಅಧಿಕ ಕಾರುಗಳನ್ನ ಹೊಂದಿಸಿಟ್ಕೊಂಡಿದ್ರು. ಮೂವತ್ ಅದು ಎಂತ ಕಾರುಗಳು ಅಂದ್ರೆ ಸೇಲ್ ಮೇಲೆ ಸೇಲ್, ಸೇಲ್ ಮೇಲೆ ಸೇಲ್ ಆಗಿರೋ ಕಾರುಗಳು. ಅಂದ್ರೆ ನೀವು ಆ ಕಾರ್ನ ನಂಬರ್ ಅಥವಾ ಕಾರ್ನ ಚೆಸ್ಸಿ ನಂಬರ್ ಏನೋ ಒಂದ್ ಸಿಕ್ಕರೆ ನಿಮಗೆ ದಾಳಿಯನ್ನ ಆದ ಮೇಲೆ ಅದನ್ನ ಬ್ಯಾಕ್ ಟ್ರ್ಯಾಕ್ ಮಾಡ್ತಾ ಹೋದ್ರೆ ಅಷ್ಟು ಈಸಿ ಪೊಲೀಸರಿಗೆ ಮಾಹಿತಿ ಸಿಗಬಾರದು ಈ ಕಾರ್ ಯಾವೊಂದು ಅಂತ. ಆ ತರಹದ ಮಲ್ಟಿಪಲ್ ಸೇಲ್ ಆಗಿರೋ ಕಾರುಗಳನ್ನ ಹೊಂದಿಸ್ಕೊಂಡು ಇಟ್ಕೊಂಡಿದ್ರು. ಅದರಲ್ಲಿ ಈಗ ಒಂದು ಕಾರ್ ಅಂತೂ ಬ್ಲಾಸ್ಟ್ ಆಗಿದೆ, I twenty. ಇನ್ನು ಮೂರು ಕಾರುಗಳು ಕೂಡ ಈಗ ವಶಕ್ಕೆ ತಗೊಂಡಿದ್ದಾರೆ. ಒಂದು ಬ್ರಿಜಾ ಇದೆ, ಒಂದು ಎಕೋಸ್ಪೋರ್ಟ್ ಇದೆ, ಇನ್ನೊಂದು ಡಿಸೈರ್ ಇದೆ. ಮೂರು ಕಾರುಗಳನ್ನ ಬಂದ್ ವಶಕ್ಕೆ ತಗೊಳ್ಳಲಾಗಿದೆ. ಅದರ ತನಿಖೆ ಕೂಡ ಮಾಡ್ತಿದ್ದಾರೆ. ಆದ್ರೆ ಈ ಡಿಸೆಂಬರ್ ಆರು ಅಂದ್ರೆ ಬಾಬ್ರಿ ಮಸೀದಿ ಸ್ಫೋಟ ಆದ ದಿನ, ಬಾಬ್ರಿ ಮಸೀದಿಯನ್ನ ಕೆಡವಿದ ದಿನ ಇದು ಮಾಡಬೇಕು ಅಂತ ಏನ್ ಮಾಹಿತಿ ಬರ್ತಿದೆಯಲ್ಲ, ಎಸ್, ಅದನ್ನ ಹೇಳಲಾಗ್ತಿದೆ ತನಿಖೆಯಲ್ಲಿ. ಈ ಮುಜಾಮಿಲ್ ಶಕೀಲ್ ಅನ್ನುವ ಉಗ್ರ, ಶಂಕಿತ ಉಗ್ರ ಏನಿದಾನೆ, ಇವನು ಬಾಯ್ಬಿಟ್ಟಿದಾನಂತೆ. ಏನಂತ ಬಾಯ್ಬಿಟ್ಟಿದ್ದಾನೆ ಅಂದ್ರೆ, ಇದು ನಮ್ಮ ಪ್ಲಾನ್ ಆಗಿರ್ಲಿಲ್ಲ, ನಾವು ಸಜ್ಜಾಗ್ತಿದ್ವಿ, ಈ ಎಲ್ಲ ಈ ತರಹದ ದಾಳಿಗಳಿಗೆ ಸಜ್ಜಾಗ್ತಿದ್ವಿ. ದೇಶದ ಪ್ರಮುಖ ನಗರಗಳು ಅಂದ್ರೆ ಮೆಟ್ರೋ ಸಿಟಿಗಳೇನಿದೆ, ಮೆಟ್ರೋ ಸಿಟಿಗಳಂದ್ರೆ ದೆಹಲಿ, ಚೆನ್ನೈ, ಮುಂಬೈ, ಬೆಂಗಳೂರುನಂತ ಸಿಟಿಗಳನ್ನ ಟಾರ್ಗೆಟ್ ಆಗಿ ಇಟ್ಕೊಂಡು, ಮೇಜರ್ಲಿ ದೆಹಲಿಯನ್ನ ಟಾರ್ಗೆಟ್ ಆಗಿ ಇಟ್ಕೊಂಡು, ದೆಹಲಿಯ ಜನನಿಬಿಡ ಪ್ರದೇಶಗಳನ್ನ ಟಾರ್ಗೆಟ್ ಆಗಿ ಇಟ್ಕೊಂಡು ತಂಡವಾಗಿ ಇವರು ಮೂವತ್ತೆರಡು ಕಾರುಗಳನ್ನ ಬಳಸಿ ಮೂವತ್ತೆರಡು ವಿವಿಧ ಕಡೆಗಳಲ್ಲಿ ಸರಣಿ ಸ್ಫೋಟ ಮಾಡಬೇಕು ಅನ್ನೋದು ಇವರ ಪ್ಲಾನ್ ಆಗಿತ್ತು. ನೀವು ಇಂಪ್ಯಾಕ್ಟ್ ಹೆಂಗಿರುತ್ತೆ ಯೋಚನೆ ಮಾಡಬೇಕು. ಒಂದು ಸ್ಫೋಟ ಆಗಿದೆ, ಹದಿಮೂರರಿಂದ ಹದಿನಾಲ್ಕು ಜನ ತೀರ್ಕೊ ಹದಿಮೂರು ಹದಿನಾಲ್ಕು ಜನ ತೀರ್ಕೊಂಡಿದ್ದಾರೆ ಅಂತ ಸುದ್ದಿ ಬರ್ತಿದೆ, ಇಪ್ಪತ್ತೈದು ಮೂವತ್ತು ಜನ ಘಾಸಿಯಾಗಿದ್ದಾರೆ ಅಂತ ಸುದ್ದಿ ಬರ್ತಿದೆ. ಇದಕ್ಕೆ ಇಷ್ಟು ದೊಡ್ಡ ಇಂಪ್ಯಾಕ್ಟ್ ಇರ್ಬೇಕಾದ್ರೆ ಆ ಹದಿಮೂರು ಜನರ ವಿಡಿಯೋಗಳನ್ನ ನೋಡಬೇಕು, ಆ ಆಸ್ಪತ್ರೆಯಲ್ಲಿರೋರ ಅಳಲು ಕೇಳಬೇಕು. ಒಬ್ಬನ ಕೈ ಕಂಪ್ಲೀಟ್ ಆಗಿ ಛಿದ್ರ ಆಗೋಗಿದೆ.
ಅವ್ನು ಹೇಳ್ತಾನೆ, ಸಾವನ್ನ ಕಣ್ಣಿನ ಮುಂದೆ ನೋಡಿದೀನಿ ಸರ್, ಸಾವಿನ ದವಡೆಗೆ ನಾನು ಹೋಗಿ ಬಂದಿದ್ದೀನಿ, ನನ್ನ ಮುಂದೆ ಅದೆಷ್ಟೋ ಜನರ ಶವಗಳು ಬಿದ್ದಿದ್ದು, ಮಾಂಸ ಛಿದ್ರ ಛಿದ್ರವಾಗಿ ಬಿದ್ದಿತ್ತು ಅಂತ.
ಹೌದು.
ಇದು ಒಂದು ದಾಳಿಯ ಇಂಪ್ಯಾಕ್ಟ್ ಆಗಿದ್ರೆ, ಈ ತರ ಮೂವತ್ತೆರಡು ದಾಳಿಗಳು ದೇಶಾದ್ಯಂತ ದೆಹಲಿಯ ಜನನೀಬಿಡ ಪ್ರದೇಶಗಳಲ್ಲಿ ಮಾಡಿದ್ದೇ ಆದಲ್ಲಿ ಅದು ಯಾವ ಮಟ್ಟಿನ ಇಂಪ್ಯಾಕ್ಟ್ ಆಗ್ತಿತ್ತು? ಇದನ್ನ ನಾವು ಈಗಾಗಲೇ ನೋಡಿದೀವಿ. ಬೆಂಗಳೂರಿನಲ್ಲೂ ಕೂಡ ಈ ತರದ ಸರಣಿ ಬಾಂಬ್ ಸ್ಫೋಟ ಆಯ್ತು, ಆರೇಳು ಕಡೆ ಬೆಂಗಳೂರಿನಲ್ಲಿ ಕೂಡ ಮಾಡಿದ್ದಾರೆ. ಅಂಡ್ ಇನ್ನೊಂದು ನೆನಪಿಸ್ಕೊಂಡ್ರೆ, ನೀವು ಸ್ವಲ್ಪ ಹಿಂದೆ ಹೋಗಿ ನೆನ್ಸ್ ನೆನಪಿಸ್ಕೊಂಡ್ರೆ ಟ್ವೆಂಟಿ ಸಿಕ್ಸ್ ಲೆವೆನ್ ಮುಂಬೈನಲ್ಲಿ ನಡೆದ ಆ ದಾಳಿ ಏನಿತ್ತಲ್ಲ, ಕಸಬ್ ಸೇರಿ ಅನೇಕ ಉಗ್ರರು ಬಂದು ದಾಳಿ ಮಾಡಿದ್ರಲ್ಲ, ಅಲ್ಲೂ ಕೂಡ ಇದೇ ಆಗಿದ್ದು.
ಹ್ಮ್
ಮುಂಬೈಗೆ ಎಂಟರ್ ಆಗ್ತಾರ ಅವರು, ಎಂಟರ್ ಆಗಿ ಆ ಸಿಟಿಯ ಅನೇಕ ಜನನಿಬಿಡ ಪ್ರದೇಶಗಳಿಗೆ ಸ್ಪ್ಲಿಟ್ ಆಗ್ತಾರೆ ಅವರು. ಒಂದು ತಂಡವಾಗಿ ಬಂದಿರ್ತಾರೆ, ಸ್ಪ್ಲಿಟ್ ಆಗ್ತಾರೆ.
ಹ್ಮ್
ಛತ್ರಪತಿ ಶಿವಾಜಿ ಟರ್ಮಿನಲ್ ಹೋಗ್ತಾರೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ, ತಾಜ್ಗೆ ಹೋಗ್ತಾರೆ, ಈ ತರದ ಅನೇಕ ಜನನಿಬಿಡ ಪ್ರದೇಶಗಳಿಗೆ ಹೋಗಿ ಅಲ್ಲಿ ದಾಳಿ ಮಾಡ್ತಾರೆ.
ಹ್ಮ್ ಹ್ಮ್
ಹೀಗಾಗಿ ಈ ತರ ಆ ಮುಂಬೈದ ಟ್ವೆಂಟಿ ಸಿಕ್ಸ್ ಲೆವೆನ್ ಇವತ್ತಿಗೂ ನಾವು ಇಪ್ಪತ್ತಾರು ನವೆಂಬರ್ ಅನ್ನ ಕರಾಳ ದಿನ ಅಂತ ಆಚರಣೆ ಮಾಡ್ತೇವೆ.
ಹ್ಮ್
ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗಿತ್ತು. ಅದಕ್ಕಿನ್ನ ಜಾಸ್ತಿ ಇಂಪ್ಯಾಕ್ಟ್ ಆಗಬಹುದಾಗಿತ್ತು ಇದು. ಆದ್ರೆ ಇದನ್ನ ಯಾಕೆ ಅವತ್ತು ಡಿಸೆಂಬರ್ ಆರಕ್ಕೆ ಪ್ಲಾನ್ ಮಾಡಿದ್ರು ಇವರು ಅನ್ನೋದೇನಿದೆಯಲ್ಲ, ಇದು ಸೇಡು. ಇದು ಅವರ ಅವರ ತಲೆಯಲ್ಲಿ ಅದೇ ಹೇಳಿದ್ನಲ್ಲ, ನಾನು ಟ್ರೈನ್ಡ್ ಇರ್ತಾರೆ ಅವ್ರು, ಆ ಮಟ್ಟಿಗೆ ಟ್ರೈನ್ಡ್ ಇರ್ತಾರೆ.
ಹ್ಮ್
ಬ್ರೈನ್ ವಾಶ್ ಮಾಡ್ಲಾಗ್ತದೆ ಅವ್ರಿಗೆ.
ಹ್ಮ್
ಉಗ್ರರು ಅಂದ್ರೆ ಬ್ರೈನ್ ವಾಶ್ಡ್ ಪೀಪಲ್ ಅವರು. ಅವ್ರಿಗೆ ಒಂದು ಟ್ರಿಗರ್, ರಿಮೋಟ್ ಅಲ್ಲಿ ಕೆಲಸ ಮಾಡೋ ಗೊಂಬೆಗಳ ತರ, ಅಲ್ಲಿ ಮೇಲಿಂದ ಒಂದು ರಿಮೋಟ್ ಅಲ್ಲಿ ಹಿಂಗ್ ಒತ್ತಿದ್ರೆ ಅದು ಏನ್ ಮೆಸೇಜ್ ಬಂದಿದೆಯೋ ಆ ಮೆಸೇಜ್ ಆಗಬೇಕು ಅನ್ನೋ ತರದ ಬ್ರೈನ್ ವಾಶ್ ಆಗಿರುತ್ತೆ ಅವ್ರಿಗೆ.
ಹ್ಮ್
ಡಿಸೆಂಬರ್ ಆರಕ್ಕೆ ಬಾಬ್ರಿ ಮಸೀದಿ, ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರಕ್ಕೆ ಬಾಬ್ರಿ ಮಸೀದಿಯನ್ನ ಕೆಡವಲಾಗಿತ್ತು ಅಯೋಧ್ಯೆಯಲ್ಲಿ.
ಹ್ಮ್ ಹ್ಮ್
ಅದೇ ದಿನ ಆ ಸೇಡನ್ನ ಇಟ್ಟುಕೊಂಡು ಅದೇ ದಿನ ಈ ಎಲ್ಲ ಸ್ಫೋಟಗಳನ್ನ ಮಾಡಬೇಕು ಅನ್ನೋದು ಇವ್ರ ಪ್ಲಾನ್ ಆಗಿತ್ತು ಅನ್ನೋದು ಈಗ ಮಾಹಿತಿ ಮೂಲಕ ಹೊರಗೆ ಬರ್ತಿದೆ.
ಓಕೆ. ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡಿದಾಗ ಯಾವುದೇ ಒಂದು ಪಕ್ಷ ಬೇರೆ ಪಕ್ಷಕ್ಕೆ ಟೀಕೆ ಮಾಡೋದಲ್ಲ, ಆ ಒಗ್ಗಟ್ಟಾಗಿ ಹೋರಾಡ್ಬೇಕು.
ನಿಜ, ಹಂಡ್ರೆಡ್ ಪರ್ಸೆಂಟ್ ಹೌದು.
ಯಾಕಂದ್ರೆ ಎಷ್ಟೋ ಮುಗ್ಧ ಜನರ ಪ್ರಾಣ ಹೋಗ್ತಾ ಇದೆ ಅಲ್ವಾ?
ಎಸ್
ಹಂಗಾಗಿ ನಾವು ಎಲ್ಲೋ ಒಂದ್ ಕಡೆ ನೋಡಿದಾಗ ಈ ನಾಳೆ ಬಿಹಾರ್ ಚುನಾವಣೆ ರಿಸಲ್ಟ್ ಬರುತ್ತೆ, ಆ ಬಿಹಾರ್ ಚುನಾವಣೆ ರಿಸಲ್ಟ್ ಬರೋ ಟೈಮ್ ಅಲ್ಲಿ ಆ ಈ ತರ ಬಿಜೆಪಿ ಅವ್ರ ಮೇಲೆ ಇವ್ರು ಹಾಕೋದು, ಕಾಂಗ್ರೆಸ್ನವ್ರು ಹಾಕೋದು ಅಥವಾ ಕಾಂಗ್ರೆಸ್ನವ್ರು ಬಿಜೆಪಿ ಅವ್ರ ಮೇಲೆ ಹಾಕೋದು ಎಷ್ಟು ಸರಿ? ಇದ್ರಲ್ಲಿ ರಾಜಕೀಯ ತರೋದು ಎಷ್ಟು ಸರಿ?
ಸಿ ಸಿ ಈಗ ಇದರಲ್ಲಿ ರಾಜಕೀಯ ಅನ್ನೋದಕ್ಕಿನ್ನ ರಾಜಕೀಯ ಅನ್ನೋದನ್ನ ಹೆಂಗ್ ಮಾಡಿ ಇವ್ರು ಎಲ್ಲದಕ್ಕೂ ದಾಳವಾಗಿ ಬಳಸ್ಕೊಳ್ತಿದ್ದಾರೆ.
ಹ್ಮ್
ಚಿಕ್ಕ ಮಗುವಿನ ಕೆಲಸದಿಂದ ಹಿಡ್ಕೊಂಡು ವೃದ್ಧನ ಸಾವಿನವರೆಗೂ ರಾಜಕೀಯ ಮಾಡ್ತಾರೆ.
ಹ್ಮ್
ಅದರಲ್ಲಿ ಇವರಿಗೆ ರಾಜಕಾರಣಿಗಳಿಗೆ ಪಕ್ಷವಾಗಿ ಮಾತಾಡಲ್ಲ, Congress, B J P, J D S, ದೇಶದ ಯಾವುದೇ ಪಕ್ಷಗಳಿರ್ಬೋದು, ನಾಚಿಕೆ ಬಿಟ್ಟು ನಿಂತಿದ್ದಾರೆ. ಅವ್ರು ಅವ್ರು ಎದೆ ತಟ್ಟಿ ಹೇಳ್ಕೊಳ್ತಾರೆ, ರಾಜಕಾರಣಕ್ಕೆ ಬರಬೇಕು ಅಂದ್ರೆ ನಾಚಿಕೆಯನ್ನ ಬಿಟ್ಟು ಬರಬೇಕು ಅಂತ ಆ ಮಟ್ಟಿಗೆ ಇಳ್ಕೊಂಡಿದ್ದಾರೆ ಇವರು.
ಹ್ಮ್ ಹ್ಮ್ ಅದೇ ನಮ್ ಸರ್ಕಾರ ಇದ್ದಾಗ ಇದೆಲ್ಲ ಇರ್ಲಿಲ್ಲ ಅಂತ ಹೇಳಿ.
ಹಾ, ಅದೇ ಇದು ರಾಜಕೀಯವಾಗಿ ಇದನ್ನ ಹೆಂಗ್ ಬಳಸ್ಕೊಳ್ತಾರೆ ಅನ್ನೋದು ತೀರಾ ಅಸಹ್ಯ ರೀ. ಇದೆಲ್ಲ ಕೇಳಕ್ಕೆ ಅಸಹ್ಯ ಅನ್ಸುತ್ತೆ.
ಹ್ಮ್
ಕಾಂಗ್ರೆಸ್ಸಿನ ಕೆಲ ನಾಯಕರು ಹೇಳ್ತಾರೆ, ಬಿಜೆಪಿ ಅಧಿಕಾರದಲ್ಲಿದ್ದಾಗ ಬಂದ ಇದಿಷ್ಟು ದಾಳಿಗಳು ಅಂತ ಒಂದು ಪಟ್ಟಿ ರೆಡಿ ಮಾಡ್ಕೊಂಡಿದ್ದಾರೆ ಭಾಷಣಗಳನ್ನ ಬಿಗಿಯಕ್ಕೆ.
ಹ್ಮ್
ಹೌದು, ನೀವು ರಾಜಕೀಯವಾಗಿ ಮಾತಾಡಿ ಇಲ್ಲ ಅಂತಲ್ಲ, ಯಾವ ಸಂದರ್ಭದಲ್ಲಿ ಮಾತಾಡ್ತಿದ್ದೀರಿ? ಬೇರೆ ವೇದಿಕೆಗಳನ್ನ ಬಳಸ್ಕೊಳ್ಳಿ. ಅಲ್ಲಿ ಹದಿಮೂರು ಹದಿನಾಲ್ಕು ಜನ ಸತ್ತೋಗಿದ್ದಾರೆ, ಅವರ ಕುಟುಂಬದ ಆಕ್ರಂದನ ಕೇಳತೀರದು.
ಹ್ಮ್
ಎಷ್ಟು ಅಲ್ಲಿ ಯಾವ ಹೆಣ್ಮಗು ಇತ್ತು, ಯಾರಿದ್ರು, ಯಾವ ಒಬ್ಬ ಹುಡುಗ ಅಲ್ಲಿ ದೆಹಲಿಗೆ ದುಡ್ಕೊಂಡು ತಿನ್ನಕ್ ಹೋಗಿದ್ನೋ, ಅದರಲ್ಲಿ ಅವನಿಂದ ಯಾವ್ದೋ ಒಂದು ಕುಟುಂಬ ಯಾವ ಊರಲ್ಲಿ ನಡೀತಿತ್ತು, ಯಾವ ಮಗು ಇತ್ತು, ಇದೆಲ್ಲವನ್ನ ಯಾವ ಸಮಯದಲ್ಲಿ ನೀವು ಇದನ್ನ ಬಳಸ್ಕೊಳ್ತೀರಿ ಅನ್ನೋದಲ್ಲ ತೀರಾ ನಾಚಿಕೆಗೇಡಿನ ಸಂಗತಿ ನಿಮಗಿದೆಲ್ಲ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲವನ್ನ ತಗೊಂಡೋಗಿ ಬಿಜೆಪಿ ಇರೋದಕ್ಕಾಗಿದೆ, ಕೇಂದ್ರದಲ್ಲಿ ಬಿಜೆಪಿ ಇದೆ, ಅಲ್ಲಿಯ ಸಿ ಎಂ ಕೂಡ ಬಿಜೆಪಿಯವರು, ಈ ಎಲ್ಲ ಟೀಕಾ ಪ್ರಹಾರಗಳೇನಿದೆಯಲ್ಲ ಇದು ಈ ಇವತ್ತಿನ ಸಿಚುವೇಶನ್ಗೆ ಸರಿಯಲ್ಲ. ಎಲ್ಲವನ್ನ ರಾಜಕೀಯ ಮಾಡಿ ನೋಡಬಾರದು. ನೀವು ಮಾಡಿ ರಾಜಕೀಯ ಮಾಡ್ಕೊಳ್ಳಕ್ಕೆ ಬೇರೆ ವೇದಿಕೆಗಳಿದೆ, ಬೇರೆ ಪ್ರಸಂಗಗಳಿದಾವೆ, ಬಿಟ್ಟು ಎಲ್ಲವನ್ನ ಯು ಯು ಪಿ ಎಲ್ ಇಷ್ಟ ಆಯ್ತು, ಬಿಜೆಪಿ ಎನ್ ಡಿ ಎ ಸರ್ಕಾರದಲ್ಲಿ ಇಷ್ಟು ದಾಳಿಗಳಾಯ್ತು, ದಾಳಿಯಾಗಿದೆ, ಅದಕ್ಕೆ ನಾವು ಪ್ರತ್ಯುತ್ತರ ಹೆಂಗ್ ಕೊಡಬೇಕು?
ಹ್ಮ್ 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 ಹ್ಮ್
ಪಕ್ಷಾತೀತವಾಗಿ ನಾವೆಲ್ಲರೂ ನಿಮ್ ಜೊತೆಗಿದ್ದೇವೆ. ನೋಡ್ಬೇಕು ನೀವು, ಅನೇಕ ಇಂಟರ್ನ್ಯಾಷನಲ್ ಲೀಡರ್ಸ್ಗಳು ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಎಲ್ಲರೂ ಭಾರತದ ಜೊತೆಗಿದ್ದೇವೆ, ಭಾರತ ಏನೇ ನಿರ್ಣಯ ತಗೊಂಡ್ರು ಭಾರತ ಜೊತೆ ಜೊತೆಗೆ ಜೊತೆಗೆ ಭಾರತದ ಜೊತೆಗೆ ನಾವಿದ್ದೇವೆ ಅಂತ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ.
ಹ್ಮ್
ಅದನ್ ಅದು ಹೊರಗಡೆ ಇರೋರ ನಮ್ಮ ಮೇಲಿನ ಪ್ರೀತಿ, ವಿಶ್ವಾಸ, ಈ ತರ ಆಯ್ತಲ್ಲಪ್ಪ ಅನ್ನೋ ಒಂದು ಕಾಳಜಿ.
ಹ್ಮ್
ಇಲ್ಲಿ ಒಳಗಡೆ ಇದ್ಕೊಂಡು ಇದೇ ಇವ್ರೇನ್ ಈ ವೈ ವೈಟ್ ಕಾಲರ್ ಟೆರರಿಸ್ಟ್ಗಳು ಒಳಗಡೆ ಇದ್ಕೊಂಡೇ ಮಾಡಿದ್ರಲ್ಲ, ಇವರೇ ಒಳಗಡೆ ಇದ್ಕೊಂಡು ಈ ತರದ ಟೀಕಾ ಪ್ರಹಾರಗಳನ್ನ ಮಾಡೋದು. ಕೆಸರರ ಚಾಟ, ರಾಜಕೀಯ ಕೆಸರರ ಚಾಟ. ನಾನಾಗ್ಲೇ ಹೇಳಿದಾಗೆ ಮಗುವಿನ ವಿಷಯದಿಂದ ಹಿಡ್ಕೊಂಡು ವೃದ್ಧರ ವಿಷಯವರೆಗೂ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ
ದುಡ್ಡು ತಿನ್ನಕ್ಕೆ ಮಾತ್ರ ಎಲ್ಲರೂ ಒಗ್ಗಟ್ಟಾಗಿ ಬರ್ತಾರೆ. ನೀವು ಈ ಈ ಈ ಟೆರರಿಸಂನ ಪಕ್ಕಕ್ಕಿಟ್ಟು ಒಂಚೂರು ನೋಡೋದಾದ್ರೆ, ಶಾಸಕರ ಮತ್ತು ಸಚಿವರ ಸಂಬಳಗಳನ್ನ, ಭತ್ಯೆಗಳನ್ನ ಜಾಸ್ತಿ ಮಾಡಬೇಕು ಅನ್ನೋ ವಿಷಯ ಸಂಸತ್ತಿನಲ್ಲಿ ಬಂದಾಗ, ಅಂದ್ರೆ I mean ಈ ಮಸೂದೆ ಮಂಡಿಸ್ಲಿಕ್ಕೆ ತಗೊಂಡು ಹೋದಾಗ ಅಧಿವೇಶನಕ್ಕೆ ಒಂದು ನೋ ಹೇಳದೆ ಅಪ್ರೂವ್ ಆಯ್ತು.
ಹ್ಮ್ ಹ್ಮ್
ದುಡ್ಡು ತಿನ್ನಕ್ಕೆ ಇವ್ರ ಅಕೌಂಟ್ಗೆ ದುಡ್ಡು ಬರುತ್ತೆ ಅಂದ್ರೆ ನೀಟಾಗಿ ಎಲ್ಲದಕ್ಕೂ ಎಲ್ಲರೂ ಒಗ್ಗಟ್ಟಾಗಿ ಆಯ್ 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 ಅಂತಾರೆ. ಆದ್ರೆ ಇವರ ಈ ತರಹದ ದಿನಗಳಲ್ಲಿ ಹೆಂಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು, ಒಂದು ಕೇಂದ್ರ ಸರ್ಕಾರದ ಜೊತೆ ಆಗ್ಲಿ ಅಥವಾ ಶಿಲ್ಪಾ ಗುಪ್ತಾ ಸರ್ಕಾರದ ಜೊತೆ ಆಗ್ಲಿ ಹೆಂಗ್ ನಿಂತ್ಕೋಬೇಕು ಅನ್ನೋದೇನಿದೆಯಲ್ಲ ಇವ್ರಿಗೆ ಬರಲ್ಲ ರೀ. ಇವ್ರು ರಾಜಕಾರಣನೇ ಮಾಡೋದು, ಇವ್ರು ಅದನ್ನ ಮಾಡ್ಕೊಂಡೇ ಇರ್ಲಿ. ಆದ್ರೆ ನಮಗೆ ನಮ್ಮ ತನಿಖಾ ಸಂಸ್ಥೆಗಳ ಮೇಲೆ, ಗೃಹ ಸಚಿವರ ಮೇಲೆ, ಪ್ರಧಾನಿಗಳ ಮೇಲೆ ನಂಬಿಕೆ ಇದೆ.
ಹ್ಮ್
ಅವರು ಇದನ್ನೆಲ್ಲವನ್ನ ತೀರಾ ಆಳಕ್ಕೆ ಹೋಗಿ ಭೇದಿಸ್ಲಿ, ಭೇದಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಭೇದಿಸಿದ ಮೇಲೆ ಮುಂದಿನ ದಿನ ಏನಾಗುತ್ತೆ ನೋಡ್ಬೇಕು. ಅಂಡ್ ಈ ವೈಟ್ ಕಾಲರ್ ಟೆರರಿಸಂ ಇದೆಯಲ್ಲ, ಇದು ನಿಲ್ಲಬೇಕು. ಇದನ್ನ ನಿಲ್ಸಕ್ಕೆ ಏನ್ ಮಾಡ, ವೈಟ್ ಕಾಲರ್ ಟೆರರಿಸಂ ಅಂದಾಗ ನಾನು ಹೇಳ್ತೇನೆ, ಸ್ವಲ್ಪ ನಾನು ರಿಸರ್ಚ್ ಮಾಡಿದ್ದೆ. ವೈಟ್ ಕಾಲರ್ ಟೆರರಿಸಂ ಯಾಕೆ ಮಾಡ್ತಾರೆ ಗೊತ್ತಾ? ಅದೇ ಆಗಲೇ ವೈಟ್ ಕಾಲರ್ ಕ್ರೈಮ್ ಬಗ್ಗೆ ಹೇಳಿದ್ವಲ್ಲ, ಆ ವೈಟ್ ಕಾಲರ್ ಕ್ರೈಮ್ ಮಾಡೋದು ಉದ್ದೇಶ ಏನು? ಎಲ್ಲ ಟೆಕ್ನಾಲಜಿ ಗೊತ್ತಿರೋದ್ರಿಂದ ಕ್ರೈಮ್ ಈಸಿಯಾಗಿ ಆಗುತ್ತೆ ಅಂತ.
ಹ್ಮ್
ಸೇಮ್ ಅಪ್ಲೈ ಆಗುತ್ತೆ ಟೆರರಿಸಂಗೆ. ಇವ್ರಿಗೆಲ್ಲ ಟೆಕ್ನಾಲಜಿಗಳು ಗೊತ್ತಿರೋದ್ರಿಂದ ಇವ್ರಿಗೆ ಕ್ರೈಮ್ ಮಾಡಕ್ಕೆ ಅಥವಾ ಈ ಟೆರರಿಸಂ ಮಾಡಕ್ಕೆ ಈಸಿ ಆಗುತ್ತೆ ಒಂದು.
ಹೌದು ಹ್ಮ್
ಇನ್ನೊಂದು ಇನ್ನೊಂದು ಮೇನ್ ಉದ್ದೇಶ ಇದೆ, ಈ ಎಲ್ಲ ಕೆಲಸಗಳಿಗೆ ಫಂಡಿಂಗ್ ಆಗ್ಬೇಕು, ದುಡ್ಡು ಬರಬೇಕು.
ಹ್ಮ್
ಕರೆಕ್ಟ್. ಮುಂಚೆ ಆದ್ರೆ ಈಸಿಯಾಗಿ ದುಡ್ಡು ಒಳಗಡೆ ಬರ್ತಿತ್ತು.
ಕರೆಕ್ಟ್.
ಈಗ ಆ ದುಡ್ಡು ಒಳಗಡೆ ಬರುವ ಎಲ್ಲ ದಾರಿಗಳು ಬಂದಾಗಿರೋದ್ರಿಂದ ಈ ಟೆರ್ ಈ ಎಜುಕೇಟೆಡ್ ಪೀಪಲ್ ಏನಿದಾರಲ್ಲ, ಇವ್ರುಗಳಿಗೆ ಇವ್ರುಗಳ ಜೊತೆ ಟ್ರಾನ್ಸಾಕ್ಷನ್ ಮಾಡೋದು ಈಸಿ, ಡಿಜಿಟಲ್ ಟ್ರಾನ್ಸಾಕ್ಷನ್ ಗಳನ್ನ ಮಾಡೋದು ಈಸಿ.
ಹ್ಮ್ ಹ್ಮ್
ಸೊ ಸಾರಿ,
ಟೆರರಿಸಮ್ ಅಲ್ಲೂ ಡಿಜಿಟಲಿಸಮ್ ಒಂದು.
ಹೌದು, ಯಾಕಂದ್ರೆ ದುಡ್ಡು ಒಳಗಡೆ ಬರೋಕ್ ಅವಕಾಶ ಇಲ್ಲ. ಮುಂಚೆ ಲಾರಿಲೋ ಒಳಗಡೆ ಬರ್ತಿದ್ದ ಟ್ರೈನ್ ಅಲ್ಲೋ ನುಗ್ಗಿಸ್ ಕಳಿಸ್ತಿದ್ರು ದುಡ್ಡನ್ನ.
ಹಾ.
ಈಗ ಈಗ ಅವಕಾಶ ಇಲ್ಲ.
ಹ್ಮ್
ಕೋಟಾ ನೋಟ್ ಬಂದ್ ಪ್ರಿಂಟ್ ಆಗೋದು ಬಂದಾಗ ಹೋಯ್ತು ಈಗ.
ಹ್ಮ್ ಕರೆಕ್ಟ್.
ಹೀಗಾಗಿ ಡಿಜಿಟಲಿ ದುಡ್ಡನ್ನ ಹೆಂಗ್ ತರಬೇಕು ಅಂದ್ರೆ, ಈ ಎಲ್ಲ ಎಜುಕೇಟೆಡ್ ವರ್ಗ, ಶಿಕ್ಷಿತ ವರ್ಗ ಏನಿದೆಯಲ್ಲ, ಇವ್ರುಗಳ ಜೊತೆ ಟ್ರಾನ್ಸಾಕ್ಷನ್ ಮಾಡೋದು ಈಸಿ.
ಹ್ಮ್
ಓಕೆ, ಯಾವತ್ತು ಈ ಮಿಡಲ್ ಕ್ಲಾಸ್ ಅಲ್ಲಿ ಇರೋನಿಗೆ ಆಸೆಗಳು ಜಾಸ್ತಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಇವಾಗ ನಾವು ತುಂಬಾ ಕಡೆ ಕೇಳಿದೀವಿ, ಸಾವಿರ ರೂಪಾಯಿ ಫೋನ್ ಪೇ ಮಾಡ್ತೀನಿ, ಸಾವಿರ ರೂಪಾಯಿ ದುಡ್ಡು ಕೊಡು ಅಂದ್ರೆ ಅಂಗಡಿಯಲ್ಲಿರೋನ್ ಏನ್ ಹೇಳ್ತಾನೆ, ಸಾವಿರದ ಐವತ್ತು ಮಾಡು ಅಂತಾನೆ.
ಹ್ಮ್
ಈ ಈ ಮಧ್ಯಮ ವರ್ಗದ ಆಸೆಗಳಿಗೆ ನಿಲುಕಿಲ್ಲ.
ಹ್ಮ್
ಸಾವಿರ ರೂಪಾಯಿ ನಾನು ಕ್ಯಾಶ್ ಕೊಡ್ತೀನಿ, ಸಾವಿರ ರೂಪಾಯಿ ಫೋನ್ ಪೇ ಮಾಡಿದ್ರೆ ಟ್ರಾನ್ಸಾಕ್ಷನ್ ಈಕ್ವಲ್ ಇಲ್ಲ, ಅವ್ನಿಗೆ ಐವತ್ತು ರೂಪಾಯಿ ಲಾಭ ಬರಬೇಕು.
ಹ್ಮ್
ಯಾಕಂದ್ರೆ ನಿನಗೆ ಅಲ್ಲಿ ನೆಸೆಸಿಟಿ ಇದೆ, ನನಗೆ ಐವತ್ತು ರೂಪಾಯಿ. ಈ ತರಹದ ಈ ಈ ಈ ಈ ನೆಲೆ ಇಲ್ಲದ ನಿಲುಕಿಲ್ಲದ ಯೋಚನೆಗಳನ್ನ ಇವ್ರು ಬಳಸ್ಕೊಳ್ತಾರೆ. ಈ ಶಿಕ್ಷಿತ ವರ್ಗವನ್ನ ಟ್ರಾನ್ಸಾಕ್ಷನ್ಗಳ ಮಾಡಕ್ ಯೂಸ್ ಮಾಡ್ಕೋತಾರೆ.
ಹೌದು.
ಒಬ್ಬ ವೈದ್ಯ ಇವ್ರ ಗುಂಪಿನಲ್ಲಿದ್ರೆ ಅವ್ನಿಗೆ ಅದೆಷ್ಟೋ ಜನ ಫ್ರೆಂಡ್ಸ್ ಇರ್ತಾರೆ, ವೈದ್ಯರ ಫ್ರೆಂಡ್ಸ್ ಇರ್ಬೋದು, ಬೇರೆ ಬೇರೆ ಇವ್ರ ಫ್ರೆಂಡ್ಸ್ ಇರ್ಬೋದು, ಅವರನ್ನ ಬಳಸ್ಕೊಂಡು ಟ್ರಾನ್ಸಾಕ್ಷನ್ ಮಾಡಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾರೆ ಇವ್ರು.
ಹ್ಮ್
ಇದಕ್ಕೆ ಈ ವೈಟ್ ಕಾಲರ್ ಟೆರರಿಸಂ ಅನ್ನೋದೇನಿದೆ ತುಂಬಾ ತುಂಬಾ ಅಂದ್ರೆ ತುಂಬಾ ಡೇಂಜರಸ್ ಇದು.
ಹ್ಮ್
ರಾಷ್ಟ್ರಕ್ಕೆ ಆಗ್ಲಿ ರಾಜ್ಯಗಳಿಗೆ ಆಗ್ಲಿ ಯಾವುದಕ್ಕೆ ಆದ್ರೂ ತುಂಬಾ ಡೇಂಜರಸ್ ಇದು. ಹೀಗಾಗಿ ಇದು ನಿಲ್ಲಬೇಕು. ಇದು ನಿಲ್ಲೋ ಕಡೆ ನಮ್ಮ ಸರ್ಕಾರಗಳಾಗ್ಲಿ ನಮ್ಮ ತನಿಖಾ ಸಂಸ್ಥೆಗಳಾಗ್ಲಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ.
ಓಕೆ. ಇಷ್ಟೊತ್ತು ರಾಷ್ಟ್ರ ರಾಜಧಾನಿಯಲ್ಲಿ ಆಗಿರುವಂತಹ ಬಾಂಬ್ ಸ್ಫೋಟದ ಕುರಿತು ಒಂದು ಅಚ್ಚುಕಟ್ಟಾದ ವಿಶ್ಲೇಷಣೆಯನ್ನ ಮಾಡಿಕೊಟ್ರಿ ಪವನ್ ಯಾಳ್ವಾ ಸರ್, ಧನ್ಯವಾದಗಳು. ಇದಾಗಿತ್ತು ಈ ಹೊತ್ತಿನ ಬಿಗ್ ನ್ಯೂಸ್ ಅನಾಲಿಸಿಸ್. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.